ನಮಗ ಬೆಂಗಳೂರು ಟಾಪ್ ವ್ಯೂ ನಿಂತ ನೋಡ್ಬೇಕು ಅನಿಸ್ತು ಸ್ವಲ್ಪ. ಯಾಕೋ ರಾಮೇಶ್ವರಂ ಕೆಫೆ ಬಿಟ್ಟೆ ಬೆಂಗಳೂರು ಟಾಪ್ನ ನೋಡಮಂತೆ ಬಂದೆವು. ಸೊ ಅದಕ್ಕೆ ಹೈ ಅಲ್ಟ್ರಾ ಹೊಂಟಿವಿ ಮ್ಯಾಲ ಟಾಪಿಂದ ನೋಡ್ಬೇಕಂತೇಳಿ. ಇದು ತರ್ಟಿ ಒಂದು ಫ್ಲೋರ್ ಏನೋ ಅವ ಇದು. ಸೊ ನೋಡಿ ತಳಗ ನಿಂತ ಹೆಂಗೆ ಕಾಣ್ತಿದ್ದು ಓರಿಯನ್ ಮಾಲ್ ಇದು ನಮ್ಗೆ ಕಾಣೋದಿದೆಲ್ಲ ತಳಗ ನಿಂತ. ಮೂವತ್ತೊಂದನೇ ಫ್ಲೋರಿಗೆ ಇದೀವಿ ನಾವೀಗ. ಏನಪ್ಪ ಅಂತಂದ್ರೆ ಈಗ ಈ ಕಡೆಗೆ ನೋಡಿದ್ರಲ್ಲ ಫುಲ್ ಒಂದ್ ಮೆಜೆಸ್ಟಿಕ್ ತನಕ ಕಾಣ್ತದೆ ಆಕ್ಚುಲಿ. ಇಲ್ಲಿ ಮುಂಜಾನೆ ಬಂದ ನೋಡಿ ಒಂದ್ಸರಿ ಇಲ್ಲಿ ಮುಂಜಾನೆ ಬಂದ ನೋಡಿದ್ರೆ ಮೆಜೆಸ್ಟಿಕ್ ತನಕ ಕಂಡಿತ್ತು ನನಗ ಇದು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಇದು ಓರಿಯನ್ ಮಾಲ್ನಾಗ ವಾಟರ್ ಟ್ರೇಡ್ ಸೆಂಟರ್ ಮಾಲ್ ಮ್ಯಾಲ ಇದ್ದಿದ್ದು. ಮ್ಯಾಲ ಒಂದು ಹೆಲಿಪ್ಯಾಡ್ ಅದ ಇಲ್ಲಿ. ಯಾರೇ ದೊಡ್ಡ ದೊಡ್ಡವ್ರು ಬರ್ತಿರ್ತಾರ, ಅವ್ರ ಪಾಪ ನಡ್ಲಾಕ ಆಲಾರ್ದವ್ರು ಮ್ಯಾಲೆ ಎಲ್ಲಿ ಹೆಲಿಕಾಪ್ಟರ್ಲೆ ಬಂದು ಅಲ್ಲೇ ಎಳ್ದು ಕುಂತ ಹೋಗ್ಬಿಡ್ತಾರ ಮ್ಯಾಲೆ. ನಾ ಹೇಳದ್ನಲ್ಲ ನಿಮಗ, ಮ್ಯಾಲ ನಿಂತ್ ನೋಡಿದ್ರೆ ಬೆಂಗಳೂರೇ ಕಾಣ್ತಂತ. ಇದು ನಮ್ಮ ಬೆಂಗಳೂರು. ನಮ್ಗ ಇಂಥ place peace full high top ಇದ್ದಿದ್ದು ಯಾವಾಗೂ ನಮಗೆ ಇಷ್ಟ ಇದು. ಸೊ ಇಲ್ಲಿಂದ ಈ ಕಡೆ ಇಸ್ಕಾನ್ ಟೆಂಪಲ್ನು ಕಾಣ್ತಿಲ್ಲ ಇದು. ಅದು ನಂಗೆ ಅಷ್ಟು ಜಜ್ಮೆಂಟ್ ಸಿಗಲಾಗದ ಎಕಡೆ ಕಾಣುತ್ತೆ ಅಂತೇಳಿ. ಯಾಕಂದ್ರೆ ನಾ ಬರೋ ಟೈಮ್ ಸ್ವಲ್ಪ ಮಿಸ್ಟೇಕ್ ಆಗಿಲ್ಲ ನಮಗ. ಇಸ್ಕಾನ್ ಟೆಂಪಲ್ ಕಾಣ್ತಿಲ್ಲ, ಒಟ್ಟು ಅಂತಲ್ಲಿ ಕಾಣ್ತದೆ ಇದು. ಹಾ ನಾ ಹೇಳ್ದಲ್ಲ ಇಸ್ಕಾನ್ ಟೆಂಪಲ್ ಕಾಣುತ್ತ ಅಂತೇಳಿ. ಇಸ್ಕಾನ್ ಟೆಂಪಲ್ ಕಾಣತ್ತ ಇಲ್ಲಿ. ಇದು ಇಸ್ಕಾನ್ ಟೆಂಪಲ್, ಇದು ಇಸ್ಕಾನ್ ಟೆಂಪಲ್ ಇಲ್ಲಿ ಕಾಣ್ತದ. ಹಿಂಗೆ ಬಂದ್ರ ನೆಕ್ಸ್ಟ್ ಇಲ್ಲೊಂದು ಏನೋ ಏನೋ ಶೋನ ನಡ್ದೈತೆ ಮೋಸ್ಟ್ಲಿ. ಇಲ್ಲೊಂದು ಇದು ಕಾಣತ್ತದ. ಇಷ್ಟು ಮ್ಯಾಲ ಬಂದು ಸುಮ್ಮ ಹಂಗೆ ಹೋಗ್ಬಾರ್ದು, ಏನೋ ತಿಲ್ಲಾರ್ದೆ ಅಂತ ಹೇಳಿ ಪಾಪ ಮಾತಾಡ ಭಯಂಕರ ಅಂತೇಳಿ ಒಂದು ನ್ಯಾಚರ್ಸ್ ಆರ್ಡರ್ ಮಾಡೀವಿ ಇಲ್ಲಿ. ಮೇಡಮ್ ಇನ್ನೂ ಹೊಸ ಹೊಸರಿ ಅದ, ಇನ್ನ ಏನೇನು ಬೇಕು ಅಲ್ಲಿ ತಿಂತೀವಿ, ನೋಡ್ತೀರಿ ನಂಗೆ.
लगे रहो फैब्रिकेशन मुन्ना भाई।
ಏನಪ್ಪ ಅಂತಂದ್ರೆ ಈಗ ಮುಂದೆ ಹೊಟ್ಟೆ ಕೇಳ್ಬೇಕಲ್ಲ, ಇಡ್ತಾನೆ ಓಡಾಡ್ದೆವು, ಓಡಾಡಕ್ಕೆ ಹೊಟ್ಟೆ ಕೇಳ್ಬೇಕು. ಅದಕ್ಕೆ ಪೇಟ್ ಪೂಜಾ ಸಲ ಕುಡ್ಕೇಳತ್ತೀವಿ ಹೋಟೆಲ್ಗಳು. ಈಗ ಆಲ್ರೆಡಿ ಹತ್ತು ಹತ್ತುವರೆ ಮ್ಯಾಲ ಆಗೈತಿ ಟೈಮ. ಒಂದು ಬಸವೇಶ್ವರ ಖಾನಾವಳಿ ಅದ ಇಲ್ಲಿ, ಅದು ಮುಚ್ತು ಏನು ಮಾಡ್ತಂತ ಅಂಜ್ಕೋತಂಟಿ. ಇದು ಅದ್ರಾಗ ನಮ್ಮ ಇವು ಟ್ರಾಫಿಕ್ ಸಿಗ್ನಲ್ ಬೆಂಗ್ಳೂರ್ನಾಗ ಹಿಂಗೆ ನಾಲ್ಕು ದಿನ ಐತಿ, ನಾಲ್ಕು ದಿನದಾಗ ಒಂದು ದಿನ ಟ್ರಾಫಿಕ್ ಸಿಗ್ನಲ್ಲೇ ಕಳ್ದಂಗೆ ನಮ್ಮ ಜೀವನ ಅದು ಪೂರ ಇಲ್ಲಿ. ಸ್ವಲ್ಪ ಡೈಲಿ ಇರೋರು ಹೆಂಗೆ ಮಾಡ್ತಾರೆ ಪಾಪ, ಅವ್ರದ್ದು ಆತ್ಮಕ್ಕೆ ಶಾಂತಿ ಸಿಗಲಿ. ಸೊ ಮೆಜೆಸ್ಟಿಕ್ನಿಂದ ರೀಚ್ ಆದ ಮೆಜೆಸ್ಟಿಕ್ ಅಂತೂ ಇಂತೂ ಆಯ್ತು. ಈಗ ಹೋಟೆಲ್ ಬಲ್ಲಕ್ಕೆ ಹೋಗಿ ಕಾರ್ ಹಚ್ಚಿ ನಾವು ಗಾಡಿ ತೆಗಿತೀವಪ್ಪ. ಬ್ಯಾಸರ ಐತೆ ಕಾರ್ ಕಾಲಾಗ್ರೆ, ಟ್ರಾಫಿಕ್ ಕಾಲಾಗ ನಮ್ಮ ಕೈಲಾರ ಆಗಲ್ಲ. ಮತ್ತು ನಾಳೆ ಊರಿಗೆ ಹೋಗೋದ, ಇನ್ನು ನಾಳೆ ಓಡಾಡೋದ, ಪೇಷನ್ಸ್ ಔಟ್ ಆಯ್ತದ. ಏನೋ ಅಂತಾರಲ್ಲ ಕಿರಿಕಿರಿ ಬ್ಯಾಡ ಸುಮ್ಮನೆ. ನಾವು ಗಾಡಿ ಇತ್ತ ನಮ್ಮ ಅನಿಲ್ ಕುಮಾರ್ ಅಸ್ಮಾನಿಯವ್ರು ಬಂದಾರ ರೈಡರ್, ನಮ್ಮ ಚಲೋ ರೈಡರ್ ಅವರು ಅಂತಾರೆ. ಅದಕ್ಕಾಗಿ ಅವ್ರು ಓಡಿಸ್ತಾರೆ ಗಾಡಿ ತಿರುವಲ್ಲ, ಏನು ಕೂತ್ ಬರೋದಷ್ಟೇ. ಊಟ ಕೊಲತ್ತೀವಿ, ತ್ರಿಬಲ್ ರೈಡ್ ಹೊಂಟಿವಿ ನಾವು ಈ ಸದ್ಯ. ಆ್ಯಕ್ಚುಲಿ ಕಾರ್ ಹಚ್ಚಿದ ಬ್ಯಾಸರ ಐತೆ ಪೂರ ಕಾರಿಂದು, ಕಿರಿಕಿರಿನೇ ಮಾಡತ್ ನಾವು ಗಾಡಿ ತೆಗ್ದಿವಿ. ರೂಲ್ಸ್ ಸ್ವಲ್ಪ ರೂಲ್ಸ್ ಫಾಲೋ ಮಾಡೋದಕ್ಕಿಂತ ಬ್ರೇಕ್ ಮಾಡೋದ್ರ ನಮ್ಗೆ ಭಾಳ ಇಂಟ್ರೆಸ್ಟ್ ಅದ. ನೀವು ಮಾಡ್ಬೇಡ್ರಿ ಹಂಗ, ನಾವು ಮಾಡ್ಲತ್ತೀವಿ ಅಂತೇಳಿ ನೀವು ಮಾಡ್ಬೇಡ್ರಿ. ನಾವ್ ಏನೋ ಎಮರ್ಜೆನ್ಸಿ ಐತಿ, ನಮಗೆ ತ್ರಾಸ ಆಗದ ನಮ್ಮ ಜೀವನ ಅಂತೇಳಿ ನಾವು ಈಗ ಹೊಂಟಿವಿ. ಸೊ ಆ, ಬಸವೇಶ್ವರ ಖಾನಾವಳಿ ಬಂದು, ಇದು ನಮ್ಮ ಬಸವೇಶ್ವರ ಖಾನಾವಳಿ, ಇದು ಬಿಜಾಪುರದವ್ರದ್ದು ಐತಿ. ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ ನಾವು ನಮ್ಮ ಆಫೀಸಿನ ಕೆಲಸ ಇದ್ದಾಗ. ಆ, ಇಲ್ಲಿ ಎರಡು ಮೂರು ನಾಲ್ಕು ದಿನ ಕಂಟಿನ್ಯೂ ಇಲ್ಲೇ ಊಟ ಮಾಡಿ ನಾವು ಬಸವೇಶ್ವರ ಖಾನಾವಳಿ. ಅಂತೂ ಇಂತೂ ಅಲ್ಲಿ ಇಲ್ಲಿ ಓಡಾಡಿ ಮಾಡಿ ಸುತ್ತಾಡಿ ಬಸವೇಶ್ವರ ಖಾನಾವಳಿ ಸಿಕ್ಕತ್ತು, ಉಂಡಿ. ಸೊ ನಾಳೆ ಮುಂಜಾನೆ ಒಂಬತ್ತುವರೆಗೆ ವರ್ಕಿಂಗ್ ಡೇ ಚಾಲು ಆಗುತ್ತೆ ನಾಳೆಗೆ. ಸೊ ನಾಳೆಗೆ ಕೆಲಸ ಮುಗಿಸ್ಕೋಬೇಕು, ಮತ್ತು ನಾಳೆ ಸಂಜೆ ಕುರಿಗೆ ಹೋಗ್ಬೇಕು. ಸೊ ಎನಿ ಕಂಡೀಷನ್ ನಾಳೆಗೆಲ್ಲ ಮುಗಿಸ್ಕೊಂಡ್ರೆ ಆ ಥರ ಕೆಲಸ ನಡೀತದೆ. ಹಂಗಾಗಿ ಎಷ್ಟು ಎಲ್ಲ ಓಡಾಡ್ದೆವು, ನಿದ್ದೆ ಹೊಂಟದ ದಬಾಸಿ, ಕಣ್ಣರೇ ಹತ್ಲತ್ತ ಅಂತ ತಿರುಗಾಡಿ ತಿರುಗಾಡಿ ತಿರುಗಾಡಿ. ಸೊ ಹಿಂಗಾಗಿ ನಾವು ಗುಡ್ ನೈಟ್ ಹೇಳುವ ಸಮಯ. ಶುಭರಾತ್ರಿ ಎಲ್ಲರಿಗೂ. ನಮ್ಮ ಚಾನಲ್ನ ಶೇರ್ ಮಾಡಲಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.